ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಬೆಳಗಾವಿ ಗ್ರಾಮೀಣ ಕ್ಷೇತ್ರ ನನ್ನದು, ನಾನು ತಯಾರು ಮಾಡಿದ ಅಲ್ಲಿ ಕಾರ್ಯಕರ್ತರಿದ್ದಾರೆ. ಅಲ್ಲಿ ಎಷ್ಟು ಜನ ಗ್ರಾಮ ಪಂಚಾಯಿತಿಗೆ ಆರಿಸಿ ಬಂದಿದ್ದಾರೆ, ಅವರು ಎಲ್ಲರೂ ನನ್ನವರೇ. ನಾನು ಮನಸ್ಪಟ್ಟರೆ 24ರಲ್ಲಿ ಕಾಂಗ್ರೆಸ್ BJP ಆಗತ್ತೆ. ಇದು ಯಾರು ಹೇಳ್ತಾರೆ ಗೊತ್ತಾ? karnataka ರಾಜ್ಯದ ಇವತ್ತು BJP ಸರ್ಕಾರ ಬರಲಿಕ್ಕೆ ಪ್ರಮುಖ ಕಾರಣೀಭೂತರಾದಂಥ ramesh jarkiholi ಜಲಸಂಪನ್ಮೂಲ ಸಚಿವರು ಇವತ್ತು ಏನು ಮಾತಾಡಿದ್ದಾರೆ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಪ್ರತಿಯೊಂದು ಪ್ರಶ್ನೆಗೆ ಬೆಳಗಾವಿ ಜಿಲ್ಲೆಯ ಅಭಿವೃದ್ಧಿಗಾಗಿ ಗಟ್ಟಿ ಬಸವಣ್ಣ ಒಂದು ಸಾವಿರಾರು ಕೋಟಿಯ ಒಂದು ಯೋಜನೆಗೆ ಟೆಂಡರಿಂಗ್ ಮುಕ್ತಾಯವಾಗ್ತಾ ಬಂದಿದೆ. ಇನ್ನು ಅನುಮತಿ ದೊರೆಯೋದೊಂದೇ ಬಾಕಿ, ಅನೇಕ ಯೋಜನೆಗಳು ಬಾಕಿ ಇದ್ದಾವೆ. Gokak ಫಾಲ್ಸ್ ಅಮೆರಿಕ ನೋಡುವ ಹಾಗೆ ಗಾಜಿನ ಒಂದು ಉದ್ಯಾನವನ, ಒಂದು ಪಾರ್ಕಿಂಗ್, ಒಂದು ದೊಡ್ಡ ಪ್ರಮಾಣದ ಪ್ರವಾಸೋದ್ಯಮ ಇಲಾಖೆಯಿಂದ ಇದನ್ನೆಲ್ಲ ಸುಸಜ್ಜಿತಗೊಳಿಸಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡುವಗೋಸ್ಕರ ramesh jarkiholi ಅವರ ಪ್ರಯತ್ನ ನಿಜಕ್ಕೂ ಒಂದು ಈ ಇಲಾಖೆ ಸಿಕ್ಕಿದ ಮೇಲೆ ಅನೇಕ ಯೋಜನೆಗಳು ಇನ್ನೂ ಬಾಕಿ ಇವೆ. ಯಾಕೆಂದರೆ ಬೆಳಗಾವಿ ಜಿಲ್ಲೆಯ 18 ಶಾಸಕರಿಗೂ ಸಹಿತ ಇಂಥ ಖಾತೆ ಇನ್ನು ಮುಂದೆ ಬೆಳಗಾವಿ ಜಿಲ್ಲೆಗೆ ಈ ಬೃಹತ್ ನೀರಾವರಿ ಖಾತೆ ಸಿಗುತ್ತೋ ಬಿಡುತ್ತೋ, ಯಾವುದೇ ಸರ್ಕಾರ ಬಂದರೆ ಈ ಉನ್ನತ ಖಾತೆ ಬೆಳಗಾವಿ ಜಿಲ್ಲೆಗೆ ಸಿಕ್ಕಿದ್ದು ಮಲ್ಲಾರಿಗೌಡ ಪಾಟೀಲ್ರನ್ನ ಬಿಟ್ಟರೆ ಎರಡನೆಯದಾಗಿ ಓಂ ಪ್ರಕಾಶ್ ಕನಗಲಿ ಅವರು ಒಂದು ಸ್ವಲ್ಪ ದಿನ ತಗೊಂಡ್ಕೊಂಡಿದ್ರು. ಮೂರನೇ ಬಾರಿಗಾಗಿ ಇವತ್ತು ramesh jarkiholi ಅವರು ಈ ಖಾತೆಯನ್ನು ನಿರ್ವಹಿಸಿ ಬೆಳಗಾವಿ ಜಿಲ್ಲೆಗೆ ಅನೇಕ ಅಭಿವೃದ್ಧಿ ಯೋಜನೆಗಳು ಬಾಕಿ ಇದ್ದಾವೆ, ಅವನು ಎಲ್ಲವನ್ನ ಸಾಕಾರಗೊಳಿಸ್ತೀನಿ, ಸರ್ಕಾರದ ಮೇಲೆ ಒತ್ತಡ ಪ್ರಭಾವ ತಂದು ಅನೇಕ ಅನುದಾನ ತಂದು ಬೆಳಗಾವಿ ಜಿಲ್ಲೆಯ ಅನೇಕ ನೀರಾವರಿ ಯೋಜನೆಗಳಿಗೆ ರೈತರಿಗೆ ಅನುಕೂಲ ಮಾಡಿಕೊಡುವುದೇ ನನ್ನ ಉದ್ದೇಶ. ಆದರೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಮಾತ್ರ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ನಿಲ್ಲಿಸಿ ಮುಂದಿನ ಶಾಸಕ ಸ್ಥಾನಕ್ಕೆ ಯಾವ ರೀತಿ ಅದನ್ನು ಗೆಲ್ಲಿಸೋದು ನನಗೆಲ್ಲ ಗೊತ್ತು ಅಂತಾರೆ ramesh jarkiholi ಅವರು. ಅವರು ಏನು ಮಾತಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಇವೆಲ್ಲವನ್ನ ಇವತ್ತು Gokak ದ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಒಂದು ಸತ್ಕಾರ ಸಮಾರಂಭ ಸಹಿತ ಇವತ್ತು ಏರ್ಪಾಡು ಮಾಡಿದ್ದಾರೆ. ಅವರೆಲ್ಲರೂ Gokak ತಾಲೂಕಿನಿಂದ BJPಯ ಬೆಂಬಲಿತ ಅಭ್ಯರ್ಥಿಯಾಗಿ ಆರಿಸಿ ಬಂದಿದ್ದು ಇದೊಂದು ನಿಜಕ್ಕೂ ಒಂದು ಸಾವಿರಾರು ಕಾರ್ಯಕರ್ತರು ಈ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಆರಿಸಿ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಮನಪೂರ್ವಕವಾಗಿ ಎಷ್ಟೊಂದು ಖುಷಿಯಿಂದ ಇವತ್ತು ಸತ್ಕಾರ ಮಾಡಿದ್ದಾರೆ. ಆ ಸತ್ಕಾರ ಮಾಡಿದ ಮೇಲೆ ಪಂಚಾಯಿತಿ ಸದಸ್ಯ MLA ಮತ್ತು ಮಂತ್ರಿಗಿಂತಲೂ ಹೆಚ್ಚು ಪ್ರಭಾವಶಾಲಿಯಾಗಬಹುದು. ಅನೇಕ ರೀತಿಯ ಅಭಿವೃದ್ಧಿ ಕಾರ್ಯಕ್ರಮಗಳ ಮಾಡಲಿಕ್ಕೆ ಆ ಪಂಚಾಯಿತಿ ಸದಸ್ಯನಿಗೆ ಸಂಪೂರ್ಣ ಹಕ್ಕು ಇರುತ್ತದೆ ಅಂತ ಸಹಿತ ಹೇಳಿದ್ದು ಸಹಿತ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಈಗ ನೋಡಿ ಸ್ವಾಮಿ, ಕೆಲವು ಗ್ರಾಮೀಣ ಕ್ಷೇತ್ರ ನಂದದು, ನಾ ತಯಾರು ಮಾಡೋ ಕ್ಷೇತ್ರ ಅದು, ಯಾರೂ ಗೆದ್ದಿರ್ಬೋದು. ಅದಕ್ಕೆ ಆ ಕ್ಷೇತ್ರ ಅನ್ಯಾಯ ಕೊಡೋದು ಎಲ್ಲ ಥರ ಡೆವಲಪ್ಮೆಂಟ್ ನಮ್ಮ ಸರ್ಕಾರ ಕೊಡ್ತೀವಿ.
ಸರಿ, ಅದನ್ನ
ಈಗ ಮೊನ್ನೆ ಕಿತ್ತೂರು ಚೆನ್ನಮ್ಮ ಯೂನಿವರ್ಸಿಟಿ ಮುಂದೆ ಒಂದು ಕೆರೆ ಕ್ಯಾನ್ಸಲ್ ಆಗಿದೆ. ಅದೇ ಪರಿಹಾರವಾಗಿ ಮತ್ತೊಂದು ಕೆರೆ ಅಲ್ಲಿ ಮಾಡಿಕೊಡುವಂಥ ವ್ಯವಸ್ಥೆ ಮಾಡತ್ತಾನೆ. ಆ ಏರಿಯಾಕ್ಕೆ ಅನ್ಯಾಯ ಆಗ್ಬಾರ್ದು. ನೋಡಿ, ನಾನು ಕ್ಷೇತ್ರ Gokak ಕ್ಷೇತ್ರ ಎಂದೂ ಬಿಡೋದಿಲ್ಲ. ಗ್ರಾಮೀಣದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿಲ್ಲಿಸಿ ಕೆಲಸೋದು ನಾವು ಉದ್ದೇಶ ಇದೆ. ನೋಡಿ, ಹತಾಶ ಆದಂಥ ಆರೋಪ ಮಾಡ್ತಾರೆ, ಹತಾಶ ಆದಂಥ ಆರೋಪ ಮಾಡ್ತಾರೆ, ಹತಾಶಾಗಿ ಸುಳ್ಳು ಸ್ವಲ್ಪ ಏನೋ ಮಾಡ್ತಾರೆ.
ಸರ್ಕಾರಿ ಕೆಲಸಗಳಾದ್ರೂ
ಸೊ ನೋಡಿ, ನಮ್ಮ ವಿರೋಧಿಗಳು ಯಾವಾಗಲೂ ಪ್ರಬಲರು, ನಾವು ತಿಳ್ಕೊಂಡು ಕೆಲಸ ಮಾಡ್ತೀವಿ.
ಐತ್ರಿ,
ನಾವು ಯಾವಾಗಲೂ ವೀಕ್, ನಮ್ಮ ವಿರೋಧಿ ನಮಗಿಂತ ಪ್ರಬಲರು, ನಮಗೆ ಪ್ರಬಲ ತಿಳ್ಕೊಂಡು ಕೆಲಸ ಮಾಡ್ತೀವಿ. ಗೊತ್ತಿಲ್ಲಪ್ಪ, ನೀವೇ ಹೇಳಬೇಕು. ನೋಡಿ, ಮೊದಲೇ ಮಾತು ನಾನಪ್ಪ ಅವ್ರು ನಿಲ್ಲಿಸಿದ ತಪ್ಪು.
ಭಂಗ ಆಗಿದೆ
ಇನ್ನೂ 9 60 ಅಧಿಕಾರ ನಂಗೆ ನಿಂತಿಸ ಗೊತ್ತಿರಲಿಲ್ಲ. ಆ ಯಮ್ಮ ನಿಂತ ಪಾರ್ವತಿ ಮಾಡಿತ್ತ ಅದು ಗೊತ್ತಿರ್ಲಿಕ್ಕಿಲ್ಲ, ನಾನು ನಿಂತಿಸ ಗೊತ್ತಿರಕ್ಕಿಲ್ಲ. ಅವರು ಬರೇ ಒಂದು ಪಾರ್ವತಿ ZP member ಸೋತದ್ದು ಅಂಕಲಿ ಗ್ರಾಮ ಎರಡೇ ಹೇಳ್ತಾರೆ, ಉಳ್ಕಿದ್ ಕೇಳೋ ಕ್ವಶನ್ ನಾವು. ಅಲ್ಲ, ಅದ ಅವ ಹೆಗಡೆ ಎಲ್ಲ ಎಲ್ಲ ಕಡೆ ಪತ್ರಿಕೆಯಲ್ಲಿ ಫೇಲ್ ಆಗಿ ಬಂದು ಹೆಗಡೆ ಬರ್ಕೊಂಡು ಕೂತ.
ಇದು.
ಒಂದು ಸಲ ಎಕ್ಸಾಂಪಲ್ ಹೇಳ್ತೀನಿ ನಾನು, ವೈಯಕ್ತಿಕ ನಾನು ಒಳ್ಳೆಯ ಮಿತ್ರ. ಅವ ಒಂದು ಸಲ ಕ್ಯಾಶುವಲ್ ಮಾತ್ರ ಅದನ್ನೇ ಸಾಮಾಜಿಕ ಜಾಲತಾಣ ಹಾಕಿಬಿಟ್ಟವ ಒಂದು ಸಲ. ಮತ್ತು ನಿಜವಾಗಿ ಅವನು ಲಕ್ಷ್ಮೀ ಹೆಬ್ಬಾಳ್ಕರ್ PR ಅಂತ ಗೊತ್ತಿರಲಿಲ್ಲ ನನಗೆ. ಒಂದು ಸಲ ಮಾತಾಡಿದಂಗೆ ನಾ ಕ್ಯಾಶುವಲಿಗೆ ನೀವು ಮಾತಾಡ್ತೀರಪ್ಪ, ನಾ ಫ್ರೀ ಮಾತಾಡಿ ಅದನ್ನೇ ಈಗ ಬರೆದ್ಬಿಟ್ಟ. ಆವಾಗ ಗೊತ್ತಾಯ್ತು. ಅದಕ್ಕೆ ಅವ ನೋಡಿ, ಸಾಮಾಜಿಕ ಜಾಲತಾಣದ ಏನು ಬೇಕಾ ಬರ್ಕೋಬೋದು, ವಾಸ್ತವ ಸ್ಥಿತಿ ನೀವು ಹೇಳಬೇಕು. ಕೊಡ್ತೇವೆ ನಾವು, ಈಗ ಕೊಡ್ತೇವೆ. ನಾನು ನನ್ನ ಕಡೆ ಈಗಿಲ್ಲ, ನಾವು ಇವತ್ತು ಪೋಸ್ಟ್ ಮಾಡಿದ್ದೀನಿ. ನಮ್ಮ ಭಾಜಪಾ ಗ್ರಾಮೀಣ ಅಧ್ಯಕ್ಷರ ಎಲ್ಲ ಕುಡ್ಕೊಂಡು ಮಾತಾಡ್ಕೊಂಡು ಡೇಟ್ ಫಿಕ್ಸ್ ಮಾಡ್ತಾವೆ. ಯಾಕಂದ್ರೆ ಈಗ ರಾಜೀವ್ ಕನಗೋಡ ಅವ್ರನ್ನ ಮುಗಿದ ತಕ್ಷಣ ನೇರವಾಗಿ ಶಿವಮೊಗ್ಗ ಹೊಂಟಾರ ಅವರು. ಅವ್ರು ಬಂದು ಡೇಟ್ ಫಿಕ್ಸ್ ಈಗ ಒಂದು ವಾರದಲ್ಲಿ.
ಲೋಕಸಭಾ ದಿಕ್ಸೂಚಿ ಆಗುತ್ತೆ ಅನಿಸ್ತದೆ ಯಾಕಂದ್ರೆ.
ಸರ್
ನೋಡಿರಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬೇರೆ, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬೇರೆ, ತಾಲೂಕು ಪಂಚಾಯತ್ ಎಲೆಕ್ಷನ್ ಬೇರೆ, MLA election ಬೇರೆ, MP election ಬೇರೆ. ಗಟ್ಟಿ ಬಸವಣ್ಣ ಈಗ ನೋಡಿ, ಈಗ ಇದು ಒಂದು ವಾರದಲ್ಲಿ ಟೆಂಡರ್ ಕರಿತೀವಿ.
ಗಟ್ಟಿ ಬಸವಂದ್ರ ಲ್ಯಾಂಡ್ ಸಮಸ್ಯೆ
ಇಲ್ಲ ಇಲ್ಲ ನೋಡಿ, ನಮ್ಗೆ ಇವಾಗ ನಿನ್ನೆ ಗೆಜೆಟ್ ಆಗಿದೆ, ನೋಟಿಫಿಕೇಶನ್ ಆಗಿದೆ ಮೊನ್ನೆ ಗಟ್ಟಿ ಬಸವಂದು.
ಸರ್. ಹಾಂ ಸರ್.
ಅತಿ ಶೀಘ್ರದಲ್ಲಿ ಟೆಂಡರ್ ಕರೆದು ಕೆಲಸ ಪ್ರಾರಂಭ. ಆದರೆ ಒಂದೇ ಒಂದರೆ ಎಲ್ಲ ಫಾರೆಸ್ಟ್ ಎನ್ವೈರ್ಮೆಂಟ್ ಕ್ಲಿಯರ್ ಎಲ್ಲ ಯೋಜನೆಯಲ್ಲಿ ತೊಗೋಬೇಕಾದ್ರೆ ಅದನ್ನೆಲ್ಲ ಯೋಜನೆ ಪರ್ಮಿಷನ್ ಅದು ನಡೆದಿದೆ. ಅದು ಕೆಲವೊಂದು ಸಮಸ್ಯೆ ಅದು ನಾಳೆ ಆ್ಯಕ್ಚುಲಿ ನಾಳೆ ವಿಸಿಟ್ ಇತ್ತು ನಂದಲ್ಲಿ, ಅದನ್ನು ಸಹ ಮುಂದೆ ಹಾಕಿದೆ. ಮುಂದೆ ವಿಸಿಟ್ ಮಾಡಿ ಏನು ಅಲ್ಲೇ ಸಮಸ್ಯೆ ಇಲ್ಲ, ಅದು ಕೆಲಸ ಆದಾಯದ ಭಾಳ ನಾಲ ಅಂದ್ರೆ ನೀವು ಡ್ಯಾಮ್ ಕೇಳ್ತಾರೆ, ನಾಲ ಡ್ಯಾಮ್ ಕೇಳ್ತಾರೆ, ನೀವು ಡ್ಯಾಮ್ ಕೇಳ್ತಾರೆ ಅವ್ರು, ನಾಲ ಅಲ್ಲ ಡ್ಯಾಮ್ ಕೇಳ್ತಾರೆ.
ಹಾಂ, ಡ್ಯಾಮು ಸರ್, ಡ್ಯಾಮ್.
ಡ್ಯಾಮ್ ನಾಳೆ ಅತಿ 2-3 ದಿವಸದಲ್ಲಿ ವಿಸಿಟ್ ಮಾಡಿ ಅಲ್ಲಿ ಸಮಸ್ಯೆ ಪರಿಹಾರ ಮಾಡಿ ಕೆಲಸ ಪ್ರಾರಂಭ ವಾಪಸ್.
ಅಂದರೆ ಅಲ್ಲಿ ಲ್ಯಾಂಡ್ ಜನ.
ಇಲ್ಲ, ಅಲ್ಲಿ ಭಾಳಷ್ಟು ಇಲ್ಲ ಒಪ್ಪಿದ್ದಾರೆ. ಒಬ್ಬರು ಸಂತಿ ಬಸವರಿಗೆ ಒಪ್ಪಿದ್ದಾರೆ, ಕೆಲವೊಂದು ಜನ ಒಪ್ಪಿಲ್ಲ. ಅವ್ರು ಎಲ್ಲಿ ಬೇಕೋ ಸರಿ ಮಾಡಿ ಅದು ಸ್ಟಾರ್ಟ್.